ಅಮ್ಮ, ಇದೇನು ವಾರ ಇರ್ತೀನಿ ಅಂದೆ, ನೋಡಿದ್ರೆ ಎರಡೇ ದಿನಕ್ಕೆ ಬಂದ್ಬಿಟ್ಟಿದೀಯಾ? ಖುಷಿಯಲ್ಲಿ ಮಾತನಾಡಿಸಿದೆ. ಆದರೆ ಅವಳು ಮುಖ ಗಂಟಿಕ್ಕಿಕೊಂಡು, ಯಾಕೆ ನಾನು ವಾಪಸ್ ಬಂದಿದ್ದು ನಿಂಗೆ ತೊಂದರೆ ಆಯ್ತಾ ಎಂದು ಬಿಟ್ಟಳು. ನನ್ನ ಭಾಗ್ಯಳ ಬಾಯಿಂದ ಅಂತಹ ಮಾತಿನ ನಿರೀಕ್ಷೆ ಇರಲಿಲ್ಲ. ದುಃಖ ಉಮ್ಮಳಿಸಿದಂತಾಯಿತು. ಮುಂದೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಸುಮ್ಮನೆ ಕೇಳಿದೆ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀಯ? ಜರ್ನಿ ಸುಸ್ತಾಗಿದೆ ಅನ್ಸುತ್ತೆ, ಹೋಗಿ ರೆಸ್ಟ್ ಮಾಡು, ಮತ್ತೆ ಮಾತಾಡೋಣ ಎನ್ನುತ್ತಾ ಒಳನಡೆದೆ. ಬರುವ ಮನಸ್ಸು ನನಗೂ ಇರಲಿಲ್ಲ. ನಾನಿಲ್ಲದೆ ಮನೆ ಸ್ಮಶಾನ ಆದರೆ ಅನ್ನೋ ಭಯ ನನಗೆ, ಅದಕ್ಕೆ ಬಂದೆ. ಗಿಡ ಗಂಟಿಗಳು ನೀರು ಕಾಣದೆ ಬಾಡ್ ಹೋದ್ರೆ ಮತ್ತೆ ಚಿಗುರಿಸೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಆರಾಮಾಗಿ ತಿಂತಿರುಗೋರಿಗೆ ಏನು ಗೊತ್ತಿದೆ ಎಂದು ಗೊಣಗುತ್ತಾ ಕೋಣೆ ಸೇರಿದಳು ಅಮ್ಮ. ನನಗೊಂದು ಭಯ, ಈ ಮಾತುಗಳನ್ನು ಪಲ್ಲವಿ ಏನಾದರೂ ಕೇಳಿಸಿಕೊಂಡ್ರೆ ಖಂಡಿತ ಖಿನ್ನತೆಗೊಳಗಾಗುತ್ತಾಳೆ. ಇಡೀ ದಿನ ಪಲ್ಲವಿ ಹಾಗೂ ಅಮ್ಮನನ್ನು ಒಟ್ಟಿಗೆ ಬಿಡುವುದು ಅಪಾಯದ ಮುನ್ಸೂಚನೆಯಾಗಿ ಕಾಣಿಸಿತು ನನಗೆ. ಅಮ್ಮ ಏನಾದರೂ ಅಂದರೆ ಪಲ್ಲವಿ ಅಳುತ್ತಾ ಕುಳಿತು ಬಿಡುತ್ತಾಳೆ ವಿನಃ ನನಗೆ ವಿಷಯ ತಿಳಿಸಲ್ಲ. ಇದು ಮಾತ್ರ 100ಕ್ಕೆ 100 ಸತ್ಯ. ಅಮ್ಮನ ನಡೆ ನನ್ನನ್ನು ವಿಪರೀತ ಗೊಂದಲಕ್ಕೆ ದೂಡಿತು. ಹೇಗಾದರೂ ಸರಿ ಅಮ್ಮ ಹಾಗೂ ಪಲ್ಲವಿ ನಡುವೆ ಎಲ್ಲ ಸರಿ ಹೋಗುವ ತನಕ ಅವರಿಬ್ಬರನ್ನು ದೂರ ಇಡುವುದೇ ಸರಿ ಎಂದು ಭಾವಿಸಿದೆ. ಆದರೆ ಹೇಗೆ? ಅವಳಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಮ್ಮ ಯಾಕೆ ಇಷ್ಟೊಂದು ಹಠ ಸಾಧಿಸ್ತಿದ್ದಾಳೆ ಎಂಬ ಅನುಮಾನ ಮೂಡಿತು. ತಕ್ಷಣ ಸುಮಂತ್ಗೆ ಕರೆ ಮಾಡಿದೆ. ಹೇಳೋ ಬಾಲು, ಅಮ್ಮ ಬಂದು ಮನೆಗೆ ತಲುಪಿದ್ರು ತಾನೆ? ಈಗ ಹೇಗಿದೆ ಪರಿಸ್ಥಿತಿ ಎಂದು ಅವನು ಸಹಜವಾಗಿ ಕೇಳಿದ. ನನಗೆ ಆಶ್ಚರ್ಯ. ಸುಮಂತ್, ಯಾಕೋ ಅಮ್ಮ ವಿಪರೀತ ಬದಲಾಗಿದ್ದಾರೆ ಅನ್ಸುತ್ತೆ ಕಣೋ. ನಾವಲ್ಲಿದ್ದಾಗ ಇಷ್ಟು ಕೋಪ ಇರಲಿಲ್ಲ. ದಿನ ಕಳೆದಂತೆ ಕೋಪ ಕಡಿಮೆ ಆಗುತ್ತೆ ಅನ್ಕೊಂಡೆ, ಆದರೆ ಇದು ಹೆಚ್ಚಾಗಿದೆ. ಬೇರೆ ದಾರಿ ಇಲ್ಲದೆ ನನ್ನ ಅಳಲು ತೋಡಿಕೊಂಡೆ. ಹೌದು ಕಣೋ, ಅಮ್ಮ ನೀನು ಅನ್ಕೊಂಡಂತೆ ಸರಿ ಹೋಗ್ತಿದ್ರು. ಆದರೆ ಅವರನ್ನು ನೀನು ಇಲ್ಲೇ ಬಿಟ್ಟು ಹೋಗ್ಬಾರ್ದಿತ್ತು, ಜೊತೆ ಕರ್ಕೊಂಡು ಹೋಗ್ಬೇಕಿತ್ತು. ಇಲ್ಲಿ ಹೆಂಗಸರು ಇಲ್ಲ ಸಲ್ಲದ ಅವ್ರ ಕಿವಿ ತುಂಬಿಟ್ಟಿದ್ದಾರೆ. ನನ್ನ ಅಮ್ಮ ಕೂಡ ಅದರಲ್ಲೊಬ್ಳು. ಹಿಂದು ಮುಂದೆ ಗೊತ್ತಿಲ್ಲದ ಹೆಣ್ಣನ್ನು ಅವನಿಗೆ ಯಾಕೆ ಮದುವೆ ಮಾಡಿದೆ? ಈಗ ನೋಡು, ಇಬ್ರು ಸೇರಿ ನಿನ್ನ ಹತ್ರನೇ ಸತ್ಯ ಮುಚ್ಚಿಟ್ಟಿದ್ದಾರೆ. ಬಾಲು ಒಳ್ಳೆ ಹುಡುಗ ಅನ್ಕೊಂಡಿದ್ದೆ, ಆದ್ರೆ ಅವನು ಸಹ ಅವಳ ಜೊತೆ ಸೇರಿ ನಿಂಗೆ ಮೋಸ ಮಾಡ್ದ ಅಂತ ಅವಳಿಗೆ ಹೇಳಿ ಹೇಳಿ ತಲೆ ತಿರುಗಿಸ್ಬಿಟ್ಟಿರು. ಈಗೇನು ಮಾಡ್ಬೋದು ನಂಗೂ ಗೊತ್ತಿಲ್ಲ. ಅವಳಿಗೆ ಸ್ವಲ್ಪ ಸಮಯ ಕೊಡು. ಪಲ್ಲವಿ ಅಂತ ಹುಡುಗಿ ಅಲ್ಲ ಅಂತ ಮನವರಿಕೆ ಆದರೆ ಅವಳೇ ಸರಿ ಹೋಗ್ತಾಳೆ. ಅಯ್ಯೋ, ಎಲ್ಲ ನನ್ನ ಕರ್ಮ. ಅಮ್ಮ ಯಾಕಾದರೂ ಊರಿಗೆ ಹೋದ್ಲು ಅನ್ಸ್ಬಿಟ್ಟಿದೆ. ಈ ಹೆಂಗಸ್ರಿಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ, ಊರು ಹಾಳು ಮಾಡೋದೇ ಕೆಲಸ. ಬಂದಾಗಿಂದ ಅಮ್ಮ ಬರೀ ಕೊಂಕ ಮಾತಾಡ್ತಿದ್ದಾರೆ. ಪಲ್ಲವಿ ಕಿವಿ ಬಿದ್ದರೆ ಮುಗೀತು ಕತೆ. ಒಂದು ಕೆಲಸ ಮಾಡು, ಪಲ್ಲವಿನ ಯಾವುದಾದ್ರೂ ಕೆಲ್ಸಕ್ಕೆ ಕಳಿಸ್ಬಿಡು. ಆಗ ಮನೇಲಿ ಮಾತಾಡೋ ಸಂಭವ ಕಡಿಮೆ ಆಗುತ್ತೆ. ಪಲ್ಲವಿ ತೋರೋ ಕಾಳಜಿಗೆ ಒಂದಲ್ಲ ಒಂದಿನ ಅವ್ರು ಬದಲಾಗ್ತಾರೆ. ಅವನೇನೋ ಉಪಾಯ ಕೊಟ್ಟ, ಆದರೆ ಅವಳನ್ನು ಕೆಲ್ಸಕ್ಕೆ ಕಳ್ಸೋಕ್ಕೆ ನನಗೆ ಮನಸ್ಸಿಲ್ಲ. ನನ್ನನ್ನೇ ನಂಬಿ ಬಂದವಳನ್ನು ನಾನೇ ಸಾಕಬೇಕು, ಸಲಹಬೇಕು. ಆದರೆ ಈಗ ಪರಿಸ್ಥಿತಿ ಎಲ್ಲಿಗೆ ಬಂತು? ಒಂದೇ ಒಂದು ಸುಳ್ಳು ಅದೇನೋ ದೊಡ್ಡ ಸಮಸ್ಯೆ ಎಂಬಂತೆ ನಮ್ಮ ಮುಂದೆ ಬಂದು ನಿಂತಿದೆ. ಪಕ್ಕದ ಮನೆಯವರಿಗೆ ಹೂವು ಕೊಟ್ಟು ಬರಲು ಹೋಗಿದ್ದ ಪಲ್ಲವಿ ಅಮ್ಮ ಬಂದಿರೋ ವಿಷಯ ತಿಳಿದು ಸಂತಸಗೊಂಡಿದ್ದಳು. ಅಮ್ಮ ಯಾವಾಗ ಬಂದ್ರಿ? ಚಾ ಮಾಡಿಕೊಡ್ಲಾ? ಖುಷಿಯಲ್ಲಿ ಕೇಳಿದ ಹುಡುಗಿಗೆ ಸಿಕ್ಕಿದ್ದು ನೀರಸ ಪ್ರತಿಕ್ರಿಯೆ.
ನನಗೇನು ಬೇಡ, ಬೇಕಿದ್ರೆ ಮಾಡ್ಕೊಂಡು ಕುಡಿತೀನಿ. ಮುಖ ನೋಡದೆ ಸಿಡುಕಿದಳು ಭಾಗ್ಯ. ಸರಿ ಅಮ್ಮ, ಪರವಾಗಿಲ್ಲ ಎಂದ ಪಲ್ಲವಿ ಮೊಗದಲ್ಲಿ ಸಣ್ಣ ನೋವಿನ ಎಳೆ ಕೂಡ ಮೂಡಿರಲಿಲ್ಲ. ಅವಳಾಗಲೇ ಅಮ್ಮನ ಬದಲಾವಣೆಗೆ ಕಾಯುವ ಗಟ್ಟಿ ಮನಸ್ಸು ಮಾಡಿಕೊಂಡಿದ್ದಳು ಅನ್ನಿಸುತ್ತೆ. ಸುಸ್ತಾಗಿ ಬಂದಿದ್ದರೂ ಹಠ ಬಿಡದ ಭಾಗ್ಯ ತಾನೇ ಅಡುಗೆ ಮಾಡಿದಳು. ಅದಾಗಲೇ ಸಾಂಬಾರ್ ಮಾಡಿದ್ದರೂ ಸಹ ಮತ್ತೊಂದು ಸಾರು ಅಣಿಯಾಗಿತ್ತು. ಕೋಣೆಯಲ್ಲಿ ಕುಳಿತಿದ್ದ ಪಲ್ಲವಿ ತನ್ನ ಸೀರೆಗೆ ಕುಚ್ಚು ಹಾಕುತ್ತಿದ್ದಳು. ಅಮ್ಮ ಚಹಾ ಮಾಡಿಕೊಳ್ಳುತ್ತಿದ್ದಾರೆಂದು ಭಾವಿಸಿ ಅವಳು ಹೊರಬರಲಿಲ್ಲ. ಆದರೆ ಮತ್ತೊಂದು ಅಡುಗೆಯನ್ನೇ ಮಾಡುತ್ತಿದ್ದಳು ಭಾಗ್ಯ. ನಾನಂತೂ ಇಬ್ಬರ ಮಧ್ಯೆ ಸತ್ತು ಸತ್ತು ಬದುಕುತ್ತಿದ್ದೆ. ನೋಡ್ ಭಾಗ್ಯ, ನೀನು ಹೀಗೆ ಮಾಡಿದ್ರೆ ನಾನು ಊಟನೇ ಮಾಡಲ್ಲ, ಹಾಗೆ ಮಲ್ಕೋತೀನಿ. ನಿನಗೆ ನನ್ನ ಹೆಂಡತಿ ಕೈ ಅಡುಗೆ ಸೇರಲ್ಲ ಅಂದರೆ ಅದು ನಂಗೂ ಬೇಡ. ಹಾಗಂತ ನೀನು ಮಾಡಿದ ಅಡುಗೆನ ಊಟ ಮಾಡ್ತೀನಿ ಅಂತ ಭಾವಿಸ್ಬೇಡ. ನನಗೆ ನೀವಿಬ್ಬರೂ ಮುಖ್ಯ. ಇಬ್ಬರಲ್ಲಿ ಒಬ್ಬರನ್ನ ಆರಿಸಿ ಯಾರ ಮನಸ್ಸಿಗೂ ನೋವು ಕೊಡಲ್ಲ ಎಂದ ನಾನು ಮತ್ತಲ್ಲಿ ನಿಲ್ಲಲಿಲ್ಲ. ಸೀದಾ ಹೊರ ನಡೆದೆ. ಅಮ್ಮನಿಗೆ ನನ್ನ ಮಾತು ತುಸು ನಾಟಿತು ಅನ್ನಿಸುತ್ತೆ. ಅನ್ನಕ್ಕಿಡಲು ತೆಗೆದುಕೊಂಡಿದ್ದ ಅಕ್ಕಿಯನ್ನು ಪುನಃ ಡಬ್ಬಕ್ಕೆ ಹಾಕಿದ ಸದ್ದು ಕೇಳಿಸಿತು. ಬಾಲು, ಅಮ್ಮ ಮನೆಗೆ ಬಂದ್ರು, ಇನ್ಮೇಲೆ ನಿಮ್ಮ ದಾರಿ ಕಾಯೋದು ತಪ್ತು. So happy Balu. ನಾನು ತಡವಾಗಿ ಬರುವುದನ್ನು ಮರೆತು ಬಿಗಿದಪ್ಪಿ ನುಡಿದ ಅವಳ ಖುಷಿ ಕಂಡು ನನಗೆ ಮೊದಲ ಬಾರಿ ದುಗುಡ ಹುಟ್ಟಿತು. ಒಂದೆಡೆ ಅಮ್ಮನ ಕೋಪ, ಮತ್ತೊಂದೆಡೆ ಅವಳ ಮನೆಯವರ ಪತ್ತೇದಾರಿಕೆ. ಅದ್ಯಾವಾಗ ಬಂದು ನನ್ನವಳ ಮೇಲೆ ದಾಳಿ ಮಾಡುವರೋ ಎಂಬ ಆತಂಕ ನನಗೆ. ನನ್ನನ್ನು ಅಪ್ಪಿದ ಮಡದಿಯನ್ನು ನಾನು ಸಹ ಬಿಗಿಯಾಗಿ ಅಪ್ಪಿಕೊಂಡೆ. ಒಳಗಡೆ ಸಾಕಷ್ಟು ನೋವಿದ್ದರೂ ಅವಳಿಗೆ ತಿಳಿಯಬಾರದು ಎಂಬುದು ನನ್ನಿಚ್ಛೆಯಾಗಿತ್ತು. ಬಹುಶಃ ಪಲ್ಲವಿ ನನ್ನ ತಾಯಿಯ ಮುನಿಸನ್ನು ಅರಿತಿದ್ದಳನ್ನಿಸುತ್ತೆ. ಹಾಗಾಗಿ ಯಾವುದೇ ಪ್ರತಿಕ್ರಿಯೆ ನೀಡುತ್ತಿರಲಿಲ್ಲ. ಪಲ್ಲವಿ, ನೀನಂದ್ರೆ ನಂಗೆ ತುಂಬ ಇಷ್ಟ. ಇಲ್ಲಿ ಏನೇ ನಡೆದ್ರೂ, ಯಾರೇನೇ ಅಂದರೂ ನನ್ನ ಬಿಟ್ಟು ಹೋಗಲ್ಲ ತಾನೇ? ಯಾಕೋ ಗೊತ್ತಿಲ್ಲ, ನೀನು ನನ್ನವಳಾದ ಕ್ಷಣದಿಂದ ನಿನ್ನನ್ನು ಬಿಟ್ಟಿರೋದು ನಂಗೆ ತುಂಬ ಹಿಂಸೆ ಅನಿಸುತ್ತೆ. ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅತ್ಯಾಪ್ತತೆಯಲ್ಲಿ ನುಡಿದೆ. ನನ್ನವಳು ತಕ್ಷಣ ನನ್ನ ತಲೆ ಮೊಟಕಿದಳು. ಏನಾಗಿದೆ ನಿಮಗೆ? ಯಾರು ಯಾರನ್ನ ಬಿಟ್ಟು ಹೋಗ್ತಿದ್ದಾರೆ? ಅದರಲ್ಲೂ ನಾನು ನಿಮ್ಮನ್ನು ಬಿಟ್ಟು ಹೋಗೋದು ಈ ಜನ್ಮದಲ್ಲಿ ಸಾಧ್ಯನೇ ಇಲ್ಲ. ಮೊದಲು ಇಂಥ ಯೋಚನೆನ ಬಿಟ್ಬಿಡಿ. ಅಮ್ಮ ಮುನಿಸ್ಕೊಂಡಿದ್ದಾರೆ ಅಂತ ಈ ಪರಿ ಟೆನ್ಷನ್ ಯಾಕೆ? ಎಲ್ಲ ಸರಿ ಹೋಗುತ್ತೆ ಅಂತ ನಂಗೆ ಸಮಾಧಾನ ಮಾಡ್ತೀರಿ ತಾನೇ? ಮತ್ತು ನೀವ್ಯಾಕೆ ಹೀಗೆ ಬೆಚ್ತೀರಿ? ಮೃದುವಾಗಿ ಕೆನ್ನೆ ಚಿವುಟಿ ನನಗೆ ಧೈರ್ಯ ಹೇಳಿದವಳು, ಅಮ್ಮನ ಊಟ ಆಗಿದೆ ಅನ್ಸುತ್ತೆ, ನೀವು ಬನ್ನಿ ಊಟ ಮುಗಿಸೋಣ. ಮತ್ತೆ ನಾಳೆ ಎಂದಿನಂತೆ ಯಾಂತ್ರಿಕ ಬದುಕು ಶುರುವಾಗುತ್ತೆ. ಕೆಲಸ, ಮನೆ, ಹೆಂಡತಿ, ತಾಯಿ ಇದೇ ಆಗಿದೆ ಅಲ್ವಾ? ಊಟಕ್ಕೆ ಕರೆಯುವಾಗ ನನ್ನನ್ನು ಮುದ್ದಿಸುವುದು ಮರೆಯಲಿಲ್ಲ ಮಡದಿ. ಆ ನಿಷ್ಕಲ್ಮಶ ಮನಸ್ಸನ್ನು ನೋಯಿಸಿದರೆ ಪಾಪ. ಅವಳ ತುಟಿಗಳು ಸ್ಪರ್ಶಿಸಿದ ಕೆನ್ನೆಯನ್ನು ಮೃದುವಾಗಿ ಸವರಿಕೊಂಡು ಅವಳ ಹಿಂದೆಯೇ ಹೋದೆ. ತಟ್ಟೆಗೆ ಅನ್ನ ಬಡಿಸಿ ಕಲಸಿ ನನ್ನ ಬಾಯಿ ಮುಂದೆ ತುತ್ತು ಹಿಡಿದಳು ಪಲ್ಲವಿ. ಮೊದಲು ನೀನು ತಿನ್ನು, ಯಾರೂ ಇಲ್ಲ ಅಂದರೆ ಊಟನೇ ಮಾಡದ ಕೆಟ್ಟ ಅಭ್ಯಾಸ ಇದೆ ನಿಂಗೆ ಎಂದು ನಾನು ಸಹ ಅವಳಿಗೆ ತಿನ್ನಿಸಿದೆ. ಒಂದೇ ತಟ್ಟೆಯಲ್ಲಿ ಇಬ್ಬರ ಊಟ ಮುಗಿದಿತ್ತು. ಕೈ ತೊಳೆದು ನೀರಿನ ಬಾಟಲ್ ಎತ್ತಿಕೊಂಡು ನನ್ನ ರೂಮಿಗೆ ಹೋಗುವಾಗ ಅಮ್ಮ ಎಚ್ಚರಿದ್ದರೇನೋ ಎಂದು ಖಾತ್ರಿಪಡಿಸಿಕೊಳ್ಳಲು ಅವಳ ಕೋಣೆಯ ಕಡೆ ಕಣ್ಣಾಡಿಸಿದೆ.
ಅದು ಮುಚ್ಚಿಕೊಂಡಿತ್ತು. ಬೆಳಕಿರಲಿಲ್ಲ. ಬಹುಶಃ ಅಮ್ಮ ಮಲಗಿದ್ದಾಳನ್ನಿಸುತ್ತೆ. ನನ್ನ ಪಲ್ಲವಿ ಗೆಲುವಾಗಿರುವುದು ಕಂಡು ಕೊಂಚ ನೆಮ್ಮದಿ ಸಿಕ್ಕಿತ್ತು. ಹಾಸಿಗೆಗೆ ಮೈ ಚೆಲ್ಲಿದ ನನ್ನೆದೆ ಮೇಲೆ ತಲೆ ಇಟ್ಟಳು ಪಲ್ಲವಿ. ಅವಳ ತಲೆ ಸವರುತ್ತ ನೆತ್ತಿಗೊಂದು ಮುತ್ತಿಟ್ಟು ಮುದ್ದು ಬಂಗಾರ ಎಂದೆ. ಪಕ್ಕನೆ ನಕ್ಕಳು ಹುಡುಗಿ. ನಾನಲ್ಲ ನಿಮ್ಮ ಬಂಗಾರ, ನೀವು ನನ್ ಬಂಗಾರ. ಈ ಚಿನ್ನ ಯಾವತ್ತಿದ್ರೂ ಚಿನ್ನನೇ. I love you Balu ಎಂದವಳು ತನ್ನ ಮುದ್ದಾದ ತುಟಿಗಳಿಗೆ ನನ್ನದರ ಸೋಕಿಸಿ ಬಿಟ್ಟಳು. ನನ್ನವಳ ಪ್ರೀತಿಗೆ ಸೋಲದೆ ಉಳಿಯಲಾದೀತೆ? ತಕ್ಷಣ ಮೈಮೂಳೆ ಮುರಿಯುವಂತೆ ಬಿಗಿದಪ್ಪಿಬಿಟ್ಟೆ. ಸಾಕಷ್ಟು ನಿರಾಳವಾದೆ ನಾನು. ನನ್ನವಳ ಬೆಚ್ಚನೆ ತೋಳಿನಾಶ್ರಯ ನೀಡುವ ನೆಮ್ಮದಿ ಮತ್ತೆಲ್ಲೂ ಸಿಗುವುದಿಲ್ಲ. ಅವಳನ್ನು ಮುದ್ದುಗರೆದರೆ ನನ್ನಲ್ಲಿರುವ ಆಯಾಸವೆಲ್ಲ ಹೇಳದೆ ಕೇಳದೆ ಹೊರಟು ಬಿಡುತ್ತದೆ. ಮುಂಜಾನೆ ಪಲ್ಲವಿ ಹೇಳಿದಂತೆ ಯಾಂತ್ರಿಕ ಬದುಕು ಶುರುವಾಗಿತ್ತು. ಅನಿವಾರ್ಯವಾಗಿ ನಾನು ಪಲ್ಲವಿಯನ್ನು ಅಮ್ಮನ ಜೊತೆ ಬಿಟ್ಟು ಹೋಗಲೇಬೇಕಾಯಿತು. ನನಗೇನು ಮನಸ್ಸಿರಲಿಲ್ಲ. ಸುಮ್ಮನೆ ಮನಸ್ತಾಪಗಳು ಬೇಡ ಎಂಬ ಉದ್ದೇಶ ಇಟ್ಟುಕೊಂಡಿದ್ದೆ. ಆದರೆ ಪಲ್ಲವಿ ನನ್ನ ಮಾತುಗಳನ್ನು ಕೇಳಿ ಗದರಿಬಿಟ್ಟಿದ್ದಳು. ಅಮ್ಮ ತಾನೆ, ಒಂದು ಮಾತು ಬೈದ್ರೆ ಏನಾಗುತ್ತೆ? ಇಲ್ಲದ ತಲೆಹರಟೆ ಬಿಟ್ಟು ಸುಮ್ಮನೆ ಕೆಲ್ಸಕ್ಕೆ ಹೋಗಿ ಎಂದಾಗ ನಾನಾದರೂ ಏನು ಮಾಡಲಿ? ಅವಳು ಗದರಿದಳೆಂದು ಸಣ್ಣ ಮನಸ್ಸಿನೊಂದಿಗೆ ಕೆಲಸಕ್ಕೆ ಹೊರಟಿದ್ದೆ. ಊಟ ಕೊಡುವ ನೆಪ ಮಾಡಿ ಸಮೀಪ ಬಂದವಳು ಕಣ್ಣಲ್ಲೇ ಕ್ಷಮೆ ಕೇಳಿದಳು. ಅವಳ ಮೊಗದಲ್ಲಿ ಸಣ್ಣ ಬೇಸರ ಇಣುಕಿದಾಗ ನನ್ನ ಮುನಿಸು ಬಹುದೂರ ಹೋಗಿತ್ತು. ತಲೆಯಾಡಿಸಿ ಗಾಡಿ ಸ್ಟಾರ್ಟ್ ಮಾಡಿದೆ. ಎಲ್ಲವೂ ಸರಿ ಹೋಗುತ್ತಿದೆ ಎಂಬ ಊಹೆಯಲ್ಲಿ ಇದ್ದ ನಾನು ಪಲ್ಲವಿ ಧೈರ್ಯವನ್ನು ಮೆಚ್ಚಿಕೊಂಡಿದ್ದೆ. ಅಂಗಡಿ ತಲುಪಿ ಅದಾಗಲೇ ಮಧ್ಯಾಹ್ನವಾಗಿತ್ತು. ಯಾವುದೇ ಆತಂಕವಿಲ್ಲದೆ ಕೆಲಸ ಮಾಡುತ್ತಿದ್ದ ಸಮಯದಲ್ಲಿ ನೆಮ್ಮದಿ ಕೆಡಿಸಲು ಬಂದಿತ್ತು ಕರೆ. ಬಾಲು, ನಾನ್ ಕಣೋ, ನಿಮ್ಮ ಪಕ್ಕದ ಮನೆ ಆಂಟಿ ಶುಭ. ನಿನ್ನ ಹೆಂಡ್ತಿ ಮನೆ ಬಿಟ್ಟು ಹೋಗ್ತಿದ್ದಾಳೆ ಅನ್ಸುತ್ತೆ, ಬೇಗ ಬಾ. ನಿಮ್ಮ ಅಮ್ಮ ಕೂಡ ಸುಮ್ಮನಿದ್ದಾರೆ, ಏನಾಯ್ತು ಅಂತ ತಿಳಿತಾ ಇಲ್ಲ. ಆ ಹುಡುಗಿ ಅಳ್ತಿತ್ತು ಕಣೋ. ಅವರು ಒಂದೇ ಉಸಿರಿನಲ್ಲಿ ನುಡಿದಾಗ ನನಗೆ ಉಸಿರೇ ನಿಂತ ಅನುಭವ. ಕೊನೆಗೂ ನಾನೇನು ಆಗ್ಬಾರ್ದು ಅನ್ಕೊಂಡಿದ್ದೆ, ಅದೇ ಆಯಿತು ಅನ್ಸುತ್ತೆ. ಕೈಲಿರುವ ಫೋನು ನಿಧಾನವಾಗಿ ಜಾರಿ ನೆಲಕಚ್ಚಿತು. ಯಾಕೋ ಕೈಗಳು ಕಂಪಿಸತೊಡಗಿದವು. ನನ್ನವಳು ನಿಜಕ್ಕೂ ಮನೆ ಬಿಟ್ಟು ಹೋದಳೆ ಎಂಬ ಪ್ರಶ್ನೆ ನನ್ನನ್ನು ತಲ್ಲಣಿಸಿತು. ಓನರ್ ಬಳಿ ಅನುಮತಿ ಪಡೆದು ಕೂಡಲೇ ಮನೆ ಕಡೆ ಧಾವಿಸಿದೆ. ಅಂದು ರಸ್ತೆ ತಗ್ಗು ನೋಡಿಕೊಂಡು ಗಾಡಿ ಓಡಿಸು ಎಂದು ಗದರಿದವಳು ಇವಳೇ ಅಲ್ವೇ? ಇಂದು ನನ್ನನ್ನು ತೊರೆದು ಹೋದಳೆ ಎಂದು ಮರುಗಿತು ಮನಸ್ಸು. ಮನೆಯಲ್ಲಿ ಅದೇನಾಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲದೊಂದಿಗೆ ದುಃಖದ ಛಾಯೆ.